ಭೀಮಸೇನೆಯ ಹೋರಾಟಕ್ಕೆ, ಪ್ರಬುದ್ಧ ಕರ್ನಾಟಕ ಭೀಮಸೇನೆಯ ಹೋರಾಟಕ್ಕೆ. ತಮಶೆಟ್ಟಳ್ಳಿ ಗ್ರಾಮದ್ದು ಈ ಹಿಂದೆ ತಮಶೆಟ್ಟಳ್ಳಿ ಗ್ರಾಮ ಸುಮಾರು ಒಂದು ಏಳು ತಿಂಗಳಾಯ್ತು. ತಮಶೆಟ್ಟಳ್ಳಿ ಗ್ರಾಮದ್ದು ಒಬ್ಬರಿಗೆ ಹತ್ತೊಂಬತ್ತು ಎಕರೆ ಮೂವತ್ತೆಂಟು ಗುಂಟೆ ಸರ್ಕಾರಿ ಕೆರೆ ಅಂತ ಇದೆ, ಅದು ಸರ್ವೆ ಮಾಡ್ಸ್ರಿ ಅಂತ ಹೇಳಿದೀವಿ. ಸಂಬಂಧಪಟ್ಟ ಗುಂಡು ಇದೆ. ಪ್ರಬುದ್ಧ ಕರ್ನಾಟಕ ಭೀಮಸೇನೆಯ ಹೋರಾಟಕ್ಕೆ. ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕಿನ ಕಸ್ಬಾ ಹೋಬಳಿ ಗ್ರಾ ಕಸಬಳ ಹೋಬಳಿ ಅರಳ್ಳಿ ಗುಡದಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳರಲ್ಲಿ ಏನು ಆರು ಎಕರೆ ಜಮೀನು ನಾಲ್ಕು ಜನ ತಲಾ ಒಂದ್ ಎಕರೆ ಇಪ್ಪತ್ತು ಗುಂಟೆಯಂತೆ ನಾಲ್ಕು ಜನಕ್ಕೆ ಬಗ ಬಗರ್ ಹುಕುಂ ಸಾಗುವಳಿಯನ್ನ ನೀಡಿರ್ತಾರೆ. ನಾವು ದಾಖಲಾತಿಗಳನ್ನ ಪರಿಶೀಲಿಸಿ ನೋಡಿದಾಗ ಆದ್ರೆ ಯಾವ ಕಾರಣಕ್ಕೂ ಇದು ಅಕ್ರಮವಾಗಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ಮನವರಿಕೆ ಆಗ್ತದೆ. ಕೂಡಲೇ ನಾವು ಏನ್ ಮಾಡ್ತೀವಿ, ಈ ಹಿಂದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂದ್ರೆ ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ರವ್ರ ಎ ಸಿ ರವ್ರಿಗಾಗಿರ್ಬೋದು ನಾವು ಮನವಿಯನ್ನ ಕೊಟ್ವಿ. ಆದ್ರೆ ಅವ್ರು ಹೇಳ್ತಾರೆ, ನಾವು ಇದನ್ನ ಪರಿಶೀಲನೆ ಮಾಡಿದಾಗ ಇದು ದಾಖಲಾತಿಗಳು ಸೃಷ್ಟಿಯಾಗಿದೆ, ನಾವು ಸಂಬಂಧಪಟ್ಟ ಅಧಿಕಾರಿ ಅಂದ್ರೆ ಡಿ ಸಿ ರವರ ಡಿ ಸಿ ರವರಿಗೆ ರೆಫರ್ ಮಾಡಿದೀವಿ, ಡಿ ಸಿ ರವರು ಆ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ವಜಾ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ರೀತಿಯಲ್ಲಿ ಆ ದಾಖಲಾತಿಗಳನ್ನ ವಜಾ ಮಾಡಿಲ್ಲ. ಕಾರಣ ಏನು? ನಮ್ಮ ಪ್ರಶ್ನೆ ಇಷ್ಟೇ, ಏನು ಇವತ್ತು ಅವರಿಗೆ ದಾಖಲಾತಿ ಮಾಡ್ಕೊಂಡಿದ್ದಾರೆ ನಾಲ್ಕು ಜನ, ಅವರು ಅರಳ್ಳಿ ಗುಡ್ದಳ್ಳಿ ಗ್ರಾಮದ ನಿವಾಸಿಗಳ ದಾಖಲಾತಿ ಇದೆಯಾ ನಿವಾಸಿಗಳು ಅಂತ? ಅವರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಏನಾದ್ರೂ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರಾ? ಮತ್ತೆ ಏನು ಇಶ್ಯೂ ರಿಜಿಸ್ಟರ್ ಅಲ್ಲಿ ಫಿಫ್ಟಿ ತ್ರೀ ಅರ್ಜಿ ಹಾಕಿರೋದು ಏನಾದ್ರೂ ಮೆನ್ಷನ್ ಆಗಿದೆಯಾ? ಇಲ್ಲ. ನಗರಸಭೆ ವ್ಯಾಪ್ತಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇರಬೇಕು ಅಂತ ಹೇಳ್ತಾರೆ, ಆದ್ರೆ ಅದು ನೂರು ಮೀಟರ್ ಅಲ್ಲ, ಐವತ್ತು ಮೀಟರ್ ಸಹ ದೂರ ಇಲ್ಲ.
ಇಷ್ಟೆಲ್ಲ ಸ್ಪಷ್ಟತೆ ನೀಡಿದ್ರು ಸಹ ಇಲ್ಲಿವರೆಗೂ ಯಾಕೆ ಸರ್ವೆ ನಂಬರ್ ಐವತ್ತೇಳರಲ್ಲಿ ಅಕ್ರಮವಾಗಿ ದಾಖಲಾತಿಗಳನ್ನ ಮಾಡಿಕೊಟ್ಟಿರುವ ಅಧಿಕಾರಿಗಳೇ, ನಮ್ಮ ಪ್ರಬುದ್ಧ ಕರ್ನಾಟಕ ಭೀಮ್ ಸೇನೆ ಖಂಡಿಸ್ತಾ ಇದ್ದೀವಿ. ಕೂಡ್ಲೆ ಮಾನ್ಯ ಜಿಲ್ಲಾಧಿಕಾರಿರವರೇ, ಕೂಡ್ಲೆ ದಾಖಲಾತಿಗಳನ್ನ ವಜಾ ಮಾಡಿ ಅಂತ ಇವತ್ತು ನಾವು ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಒಂದು ವೇಳೆ ಏನಾದ್ರೂ ಅರಳ್ಳಿ ಗುಡದಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಗಳನ್ನ ವಜಾ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಸಹ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇದೀವಿ, ನೀಡ್ತಾ ಇದೀವಿ.